ಇದುವೇ ನಾಗವಲ್ಲಿಯ ಭವನ ತಾನೆ? ಎಷ್ಟು ಪ್ರಶಾಂತವಾಗಿದೆ. ಮನಸ್ಸಿಗೆ ಏಕೋ ಸಂತೋಷ, ಮನಸ್ಸಿಗೆ ಏಕೋ ನೆಮ್ಮದಿ. ಅಮ್ಮ, ಕೇಳಿದ್ದೇನೆ, ನರ್ತಕಿಯಂತೆ ನಾಗವಲ್ಲಿಯಂತೆ ವಿಶೇಷವಾದಂತ ನಾಟ್ಯದ ಮೂಲಕ ಎಲ್ಲರ ಚಿತ್ತವನ್ನು ಸೆಳೆಯುತ್ತಾರಂತೆ. ಹಾಗಾದ್ರೆ ಆ ನಾಗವಲ್ಲಿ ಹೇಗಿದ್ದಾಳೆ? ಆ ನಾಗವಲ್ಲಿ ಹೇಗಿದ್ದಾಳೆ? ಎಲ್ಲಿದ್ದಾಳೆ? ಇದ್ಯಾರ ಭಾವಚಿತ್ರ? ಇದು ನರ್ತಕಿಯಾಗಿ ಕಾಣಿಸ್ತದೆ. ಅಯ್ಯೋ, ಆ ಭಾವಚಿತ್ರ ಸುತ್ತಲೂ ಧೂಳು, ಮುಸುಕು ಮುಸುಕಾಗಿದೆ, ಸರಿಯಾಗಿ ಕಾಣೋದಿಲ್ಲ. ಇವಳು ಇವಳು ಇವಳೇ ನಾಗವಲ್ಲಿ, ಇವಳೇ ನಾಗವಲ್ಲಿ. ಎಷ್ಟೊಂದು ಮುಗ್ಧತೆ, ಎಷ್ಟೊಂದು ಮುಖದಲ್ಲಿ ಸರಳತೆ, ಎಂತ ರೂಪಸಿಯಪ್ಪ ಈಕೆ! ಎಲ್ಲರ ಚಿತ್ತವನ್ನು ಸೆಳೆಯಲಿಕ್ಕೆ ಅದ್ಭುತವಾದಂತ ರೂಪ. ಯಾರಾದ್ರೂ ಮನಸ್ಸೊಲ್ಲೇಬೇಕು, ಯಾರಾದ್ರೂ ಮನಸ್ಸೊರೆಗೊಳ್ಳೇಬೇಕು. ಅದು ಸರಿ, ಎಂತ ಮುಗುದೆಯಾದಂತ ನಾಗವಲ್ಲಿಯನ್ನು ಆ ದುಷ್ಟ ರಾಜರಾಜೇಂದ್ರ ಕೊಂದನಲ್ಲ, ಅವನೆಂತ ಕಟುಕನಾಗಿರ್ಬೇಕು. ಅವ ಯಾರು? ಅವ ಹೇಗಿದ್ದಾನೆ? ಅವ ಯಾಕೆ ಹೀಗ್ ಮಾಡಿದ? ಆ? ಇದು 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 ಇವರೇ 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 ರಾಜರಾಜೇಂದ್ರ, ಇವರೇ ರಾಜರಾಜೇಂದ್ರ. ಕಷ್ಟ. ಯಾಕೆ ನಾಗವಲ್ಲಿ ಬದುಕನ್ನು ನೀನು ಹಾಳು ಮಾಡಿದೆ? ಯಾಕೆ ಅವಳನ್ನು ನೀನು ಕೊಂದೆ? ಛೀ! ಅವ ಕಟುಕನೆ, ಆ ಮುಖದಲ್ಲಷ್ಟು ಕ್ರೂರತೆ ಕಾಣುತ್ತಾ ಇದೆ. ಈ ಭವನದಲ್ಲಿದ್ದಂತ ನಾಗವಲ್ಲಿ ಆಗಾಗ ಆಗಾಗ ತನ್ನ ಪ್ರಿಯಕರ ನಟರಾಜನನ್ನು ಕರೀತಾ ಇದ್ಲಂತಲ್ಲ. ಹಾಗಾದ್ರೆ ನಟರಾಜನ ಮನೆಯಲ್ಲಿ ಆ? ಅಗೋ ಅಗೋ, ಈ ಗವಾಕ್ಷಿಯಿಂದ ಕಾಣ್ತಾ ಇದೆ, ಅದು ನಟರಾಜನ ಮನೆ. ಕೈ ಸನ್ನೆಯಿಂದ ಕರೆಯುತ್ತಾ ಇದ್ದದ್ದು ಅವನನ್ನೇ, ಅವನನ್ನೇ. ಅಬ್ಬಾ, ಬಂದದ್ದು ಸಾರ್ಥಕವಾಯಿತು, ಬಂದದ್ದು ಸಂತೋಷ. ಇದೇನಿದು? ಪೆಟ್ಟಿಗೆ ಕಾಣಿಸ್ತಾ ಇದೆಯಲ್ಲ, ಇದು ಯಾರ ಪೆಟ್ಟಿಗೆ? ಇದರಲ್ಲಿ ಏನಿದೆ? ಏನೇ ಆಗ್ಲಿ, ಏನೇ ಆಗ್ಲಿ, ನಾನಿದನ್ನು ತೆಗಿತೇನೆ, ನಾನಿದನ್ನು ತೆಗಿತೇನೆ, ನಾನಿದನ್ನು.
ಇದು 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 ನಾಗವಲ್ಲಿ ವಸನ. ಇದು ನಾಗವಲ್ಲಿ ವಸನ. ಇದು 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 ನಾಗವಲ್ಲಿಯ ಒಡ್ಯಾಣ, ಒಡ್ಯಾಣ. ಇದು ನಾಗವಲ್ಲಿಯ ಒಡ್ಯಾಣ. ಇದು ನಾಗವಲ್ಲಿಯ ಕಂಠಿಹಾರ. ಇದು ನಾಗವಲ್ಲಿಯ ಕಂಠಿಹಾರ. ಇದು ನಾಗವಲ್ಲಿಯ ಕಂಠಿಹಾರ. ಇದೇ ಉಡುಗೆಯನ್ನು ತೊಟ್ಟು ನಾಗವಲ್ಲಿ ತಕ್ಕ ದಿಮಿ ತಕ್ಕ ದಿಮಿ ಕುಣಿತಾ ಇದ್ದ. ಇದು ಇದು ನಾಗವಲ್ಲಿಯ ಗೆಜ್ಜೆ. ಇದು ನಾಗವಲ್ಲಿಯ ಗೆಜ್ಜೆ. ನಾಗವಲ್ಲಿಯ ಗೆಜ್ಜೆ. ಇದನ್ನೇ ಕಟ್ಟಿ ನಾಗವಲ್ಲಿ ಕುಣಿತಿದ್ದಂತ ಚಂದ ಇದೆ ಇದೆ. ತ್ರಿವೇಣಿ, ಆ, ತ್ರಿವೇಣಿ, ಯಾರು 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 ಯಾರು? ಏ ದೇವ್ರೆ, ಇನ್ನೇನೇನೆ ಬೀಗವನ್ನು ಮಾರಿಕೊಟ್ಟಂತಹ ತಿಮ್ಮ ರಕ್ತ ಕಾರ್ಯ ಸತ್ತು ಹೋಯ್ತಂತೆ.
ಇನ್ನೇನು ಬೀಗ ಮಾಡಿಕೊಟ್ಟವನಿಗೆ ಆ ರೀತಿಯಾದ ಪರಿಸ್ಥಿತಿ, ತಂದು ಕೊಟ್ಟವರಿಗೆ
ಏ, ಯಾಕೆ ನೀನು ಹೆದರ್ತೀಯ?
ಹೆದರಿಕೆ.